Carmel Dhyana ದೈನಂದಿನ ವಾಚನಗಳ ಮೇಲಿನ ಧ್ಯಾನ. ಅಕ್ಟೋಬರ್ 23ನೇ ತಾರೀಕು ಗುರುವಾರ. ಸಂತ ಪೌಲರು ರೋಮನರಿಗೆ ಬರೆದ ಪತ್ರದಿಂದ ವಾಚನ. ಸಹೋದರರೇ, ಇದನ್ನು ಅರ್ಥ ಮಾಡಿಕೊಳ್ಳಲು ನೀವು ಅಶಕ್ತರಾಗಿರುವುದರಿಂದ ನಾನು ಹೀಗೆ ಸಾಮಾನ್ಯ ರೀತಿಯಲ್ಲಿ ಮಾತನಾಡುತ್ತಿದ್ದೇನೆ. ಹಿಂದೊಮ್ಮೆ ನೀವು ನಿಮ್ಮ ಇಂದ್ರಿಯಗಳನ್ನು ಹೆಚ್ಚೆಚ್ಚಾಗಿ ಅಶ್ಲೀಲತೆಗೂ ಅಕ್ರಮಕ್ಕೂ ಗುಲಾಮರನ್ನಾಗಿಸಿದಿರಿ. ಈಗಲಾದರೂ ಪರಿಶುದ್ಧತೆಗೂ ಸತ್ಸಂಬಂಧಕ್ಕೂ ನಿಮ್ಮ ಇಂದ್ರಿಯಗಳನ್ನು ಅಧೀನರಾಗಿಸಿರಿ. ನೀವು ಪಾಪಕ್ಕೆ ಗುಲಾಮರಾಗಿದ್ದಾಗ ದೇವ ಸಂಬಂಧಕ್ಕೆ ಒಳಗಾಗಿರಲಿಲ್ಲ. ಯಾವ ಕೃತ್ಯಗಳ ವಿಷಯಗಳಲ್ಲಿ ಈಗ ನೀವು ನಾಚಿಕೆ ಪಡುತ್ತೀರೋ ಅವುಗಳನ್ನು ನೀವು ಹಿಂದೆ ಮಾಡುತ್ತಾ ಬಂದಿರಿ. ಅವುಗಳಿಂದ ನಿಮಗೆ ದೊರೆತ ಪ್ರತಿಫಲವಾದರೂ ಏನು? ಮೃತ್ಯುವೇ ಅವುಗಳ ಅಂತ್ಯಫಲ. ಆದರೆ ನೀವು ಪಾಪದಿಂದ ಬಿಡುಗಡೆ ಹೊಂದಿರುವಿರಿ, ದೇವರಿಗೆ ದಾಸರಾಗಿರುವಿರಿ. ಇದರಿಂದ ನಿಮಗೆ ಸಿಕ್ಕಿರುವ ಪ್ರತಿಫಲ ಪರಿಶುದ್ಧ ಜೀವನ, ಅಂತಿಮವಾಗಿ ಅಮರ ಜೀವನ. ಮರಣವೇ ಪಾಪದ ವೇತನ. ನಿಮ್ಮ ಪ್ರಭು ಯೇಸುಕ್ರಿಸ್ತರಲ್ಲಿ ಇರುವ ನಿತ್ಯ ಜೀವವೇ ದೇವರ ಉಚಿತ ವರದಾನ. ದೇವರ ವಾಕ್ಯವಿದು. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕಾರ್ಮೆಲ್ ಧ್ಯಾನವನ್ನು ಆಲಿಸುವ ಪ್ರೀತಿಯ ಸಹೋದರ ಮತ್ತು ಸಹೋದರಿಯರೇ, ಇಂದಿನ ದೈವ ಆರಾಧನೆ ವಿಧಿಯ ಮೊದಲನೆಯ ವಾಚನ ಸಂತ ಪೌಲರು ರೋಮನರಿಗೆ ಬರೆದು ಅವರಿಗೆ ನೆನಪಿಸುವ ವಿಚಾರ ಏನೆಂದರೆ, ಒಂದು ಕಾಲದಲ್ಲಿ ನೀವು ನಿಮ್ಮ ಇಂದ್ರಿಯಗಳನ್ನು ಅಶ್ಲೀಲತೆಗೂ ಅಕ್ರಮಕ್ಕೆ ಒಳಪಡಿಸಿದಿರಿ. ಆದರೆ ಈಗ ನೀವು ನಿಮ್ಮ ಇಂದ್ರಿಯಗಳನ್ನು ದೇವರ ಸತ್ಸಂಬಂಧಕ್ಕೆ ಒಳಪಡಿಸಿದ್ದೀರಿ. ದೇವರು ನಮಗೆ ಇಂದ್ರಿಯಗಳನ್ನು ಕೊಟ್ಟಿದ್ದಾರೆ. ಕಣ್ಣುಗಳು, ಮೂಗು, ಕಿವಿ, ನಾಲಿಗೆ, ಚರ್ಮ, ಕೈ, ಕಾಲು, ಹೀಗೆ ಪಂಚೇಂದ್ರಿಯಗಳು ಇವೆ ನಮ್ಮಲ್ಲಿ. ಇಡೀ ದೇಹವೇ ಇದೆ. ನಮಗೆ ಹೊರಗಿನ ಇಂದ್ರಿಯಗಳಿವೆ ಮತ್ತು ಆಂತರಿಕ ಇಂದ್ರಿಯಗಳಿವೆ. ಅಂದರೆ ಬುದ್ಧಿಶಕ್ತಿ, ಜ್ಞಾನ, ಅರಿವು, ದೃಢ ಸಂಕಲ್ಪ, ಇದೆಲ್ಲ ಆಂತರಿಕ ಇಂದ್ರಿಯಗಳು. ಆದರೆ ನಾವು ದೇವರ ಸತ್ಸಂಬಂಧದಲ್ಲಿ ಬೆಳೆದಾಗ ಈ ಎಲ್ಲ ಇಂದ್ರಿಯಗಳು ದೇವರಿಗೆ ಸೇರುತ್ತವೆ, ಪರಿಶುದ್ಧತೆಗೆ ಸೇರುತ್ತದೆ, ದೇವರ ಸಾಮ್ರಾಜ್ಯಕ್ಕೆ ಸೇರುತ್ತದೆ, ದೇವರ ಇಚ್ಛೆಗೆ ಅವು ಸೇರುತ್ತವೆ. ಆದರೆ ನಾವು ಈ ಪ್ರಾಪಂಚಿಕತೆಯಲ್ಲಿ ಮುಳುಗಿದ್ದಾಗ ನಮ್ಮ ಇಂದ್ರಿಯಗಳಿಗೆ ನಾವು ಲೌಕಿಕತೆಯಿಂದ ಅವುಗಳನ್ನು ಪೋಷಿಸುತ್ತೇವೆ. ಕಣ್ಣುಗಳು ನೋಡಿದ್ದಷ್ಟು ತೃಪ್ತಿ ಇಲ್ಲ, ಕಿವಿಗಳಿಗೆ ಕೇಳಿದ್ದಷ್ಟು ತೃಪ್ತಿ ಇಲ್ಲ, ತಿಂದದ್ದಷ್ಟು ನಾಲಿಗೆಗೆ ತೃಪ್ತಿ ಇಲ್ಲ. ಹೀಗೆ ಪ್ರಾಪಂಚಿಕ ಲೌಕಿಕತೆ ಇಂದ್ರಿಯಗಳನ್ನು ಸಂತುಷ್ಟಗೊಳಿಸುವುದು, ಆದರೆ ತೃಪ್ತಿ ಇಲ್ಲ. ಎಷ್ಟು ನಮ್ಮ ಪಂಚೇಂದ್ರಿಯಗಳಿಗೆ ನಾವು ಲೌಕಿಕತೆಯನ್ನು ಕೊಡುತ್ತಾ ಹೋಗುತ್ತೇವೋ ಅಷ್ಟು ನಾವು ಅದರ ಗುಲಾಮರಾಗಿ ಬಿಡುತ್ತೇವೆ. ಆದರೆ ತೃಪ್ತಿ, ನಮ್ಮ ಬಯಕೆಗಳಿಗೆ ತೃಪ್ತಿ ಎಂದಿಗೂ ದೊರಕುವುದಿಲ್ಲ. ಆದರೆ ಅಂತ್ಯವಾಗಿ ನಮಗೆ ಸಿಕ್ಕುವುದು ಪಾಪಕ್ಕೆ ಪ್ರತಿಫಲ ಮೃತ್ಯು. ಆದರೆ ದೇವರಿಗೆ ದಾಸರಾಗಿರುವಾಗ ನಮಗೆ ಸಿಕ್ಕುವ ಪ್ರತಿಫಲ ಅಮರ ಜೀವನ ಅಂತ ಸಂತ ಪೌಲರು ಹೇಳುತ್ತಾರೆ. ಈ ನಮ್ಮ ದೇಹ, ಆತ್ಮ ದೇವರ ಒಂದು ಕೊಡುಗೆ. ಅದನ್ನು ದೇವರ ಕೆಲಸಕ್ಕಾಗಿ ಈ ಪ್ರಪಂಚದಲ್ಲಿ ನಾವು ದೇವರ ಸಾಮ್ರಾಜ್ಯಕ್ಕಾಗಿ ಅದನ್ನು ಉಪಯೋಗಿಸಬೇಕು. ಆಗ ಮಾತ್ರ ಅದು ನಮಗೆ ಅಮರ ಜೀವನಕ್ಕೆ ಕೊಂಡೊಯ್ಯಲು ಸಾಧ್ಯ. ಅದಕ್ಕಾಗಿ ಇವತ್ತಿನ ಮೊದಲನೇ ವಾಚನಲ್ಲಿ ಸಂತ ಪೌಲರು ಹೇಳುತ್ತಾರೆ, ನಾವು ದೇವರಿಗೆ ದಾಸರಾಗಿರೋಣ ಮತ್ತು ಅಮರ ಜೀವವನ್ನು ಪಡೆಯೋಣ. ಆದರೆ ಪಾಪಕ್ಕೆ ದಾಸರಾದರೆ ಮರಣ ಪಾಪದ ವೇತನ. ಆದರೆ ಯೇಸುಕ್ರಿಸ್ತರಲ್ಲಿ ನಿತ್ಯ ಜೀವನ ಉಚಿತವಾಗಿ ದೊರೆಯುತ್ತದೆ ಎಂಬುದಾಗಿ. ಈ ಉಚಿತ ಅಮರ ಜೀವನಕ್ಕಾಗಿ ದೇವರು ನಮ್ಮನ್ನು ಸೃಷ್ಟಿಸಿದ್ದಾರೆ. ಆ ಅಮರ ಜೀವನವನ್ನು ಪಡೆಯಲು ಹಾತೊರೆಯೋಣ. ನಮ್ಮ ಎಲ್ಲ ಶಕ್ತಿಯನ್ನು, ಪ್ರತಿಭೆಯನ್ನು, ನಮ್ಮ ದೇಹವನ್ನು, ನಮ್ಮ ಮನಸ್ಸನ್ನು ಯೇಸುವಿನಿಗೆ ಸಮರ್ಪಿಸೋಣ.
ಇನ್ನು ಮುಂದೆ ನೀನು ಅದನ್ನು ಉಪಯೋಗಿಸು ಎಂದು ಪ್ರಾರ್ಥಿಸೋಣ. ಪ್ರತಿ ದಿವಸ ನಾವು ಬೆಳಿಗ್ಗೆ ಹೇಳುವಾಗ ನಮ್ಮ ಚಿತ್ತ, ನಮ್ಮ ಮನಸ್ಸು, ನಮ್ಮ ದೇಹ, ನಮ್ಮ ಎಲ್ಲ ಇಂದ್ರಿಯಗಳನ್ನು ದೇವರಿಗೆ ನಾವು ಸಮರ್ಪಿಸಬೇಕು. ಸ್ವಾಮಿ, ನೀವು ಇದನ್ನು ಉಪಯೋಗಿಸಿರಿ ನಿಮ್ಮ ಕಾರ್ಯಕ್ಕಾಗಿ, ನಿಮ್ಮ ರಾಜ್ಯಕ್ಕಾಗಿ. ನಾನು ನಿಮ್ಮ ಕೈಯಲ್ಲಿ ಒಂದು ಸಣ್ಣ ಸಾಧನ, ಉಪಯೋಗಿಸು ಎನ್ನ ಉಚಿತವಾಗಿ ಕೊಟ್ಟ ನೀನು ವರದಾನ, ನಾನು ಅದನ್ನೇ ನಿನಗಾಗಿ ನಾನು ಧಾರೆ ಎರೆಯುವೆ ಎಂಬ ಪ್ರಾರ್ಥನೆ ನಮ್ಮದಾಗಲಿ. ದೇವರು ನನ್ನನ್ನು ಉಪಯೋಗಿಸಲಿ ಆತನ ಸಾಮ್ರಾಜ್ಯಕ್ಕಾಗಿ. ಪ್ರಿಯರೇ, CARMEL DHYAANA ದೈನಂದಿನ ವಾಚನಗಳ ಮೇಲಿನ ಧ್ಯಾನ, ಇದು ಕಾರ್ಮೆಲ್ ಗುರುಗಳ ಕೊಡುಗೆಯಾಗಿದೆ. ಇಂದಿನ ಈ ಧ್ಯಾನವನ್ನು ನಿಮಗೆ ನೀಡಿದವನೇ ಸ್ವಾಮಿ ವಿಜಯ್ ಡಿಕೋಸ್ಟಾ. ವಂದನೆಗಳು. ಆಮೇನ್.
ಪವಿತ್ರ ಬಾಲಯೇಸುವಿಗೆ ನವೇನ ಪ್ರಾರ್ಥನಾ ವಿಧಿ. ಮಕ್ಕಳೊಂದಿಗೆ ಸದಾ ಜೀವಿಸುವುದೇ ನನ್ನ ಸಂತೋಷ ಎನ್ನುತ್ತಾರೆ ಏಸು. ಮಕ್ಕಳನ್ನು ತಡೆಯದಿರಿ, ಅವು ನನ್ನೆಡೆಗೆ ಬರಲಿ, ಅವರು ಸ್ವರ್ಗದ ಹಕ್ಕುದಾರರಾಗಿದ್ದಾರೆ. ಯಾವ ಮಾನವನು ಈ ಚಿಕ್ಕ ಮಕ್ಕಳಂತೆ ಜೀವಿಸನೋ ಅವನು ನನ್ನ ರಾಜ್ಯವನ್ನು ಪ್ರವೇಶಿಸಲಾರ. ಪವಿತ್ರ ಬೈಬಲ್ನಲ್ಲಿನ ಏಸು ಪ್ರಭುವಿನ ವಾಕ್ಯಗಳು ಇವು. ಬಾಲಯೇಸುವು ಮಕ್ಕಳಿಂದಿಡಿದು ಸರ್ವರಲ್ಲಿಯೂ ಒಗ್ಗೂಡಿ ಪ್ರತಿಯೊಬ್ಬನ ಆಗುಹೋಗು ಅಪೇಕ್ಷೆಗಳಲ್ಲಿ, ಕಷ್ಟ ಸಂಕಷ್ಟ, ರೋಗರುಜಿನಗಳಲ್ಲಿ ತನ್ನ ಕೃಪಾಳು ಕೊಡುಗೆಗಳನ್ನು ನೀಡಿರುವರು. ಪರಿಶುದ್ಧ ಸೃಷ್ಟಿಯಾದ ಮುಗ್ಧ ಬಾಲಕನ ರೂಪದಲ್ಲಿ ಜನಿಸಿ ಜಗತ್ತಿಗೆ ಬಂದ ಏಸು ಮಾನವನಿಗೆ ಹೇಳುತ್ತಾರೆ, ನನ್ನನ್ನು ಎಷ್ಟು ನೀನು ಗೌರವಿಸುತ್ತೀಯೋ ಅದಕ್ಕೂ ಮಿಗಿಲಾಗಿ ನಾನು ನಿನ್ನನ್ನು ಆಶೀರ್ವದಿಸುವೆನು. ಸ್ವ ಅರ್ಪಣೆ. ಪ್ರಿಯ ಬಾಲಯೇಸುವೆ, ನಾನು ನಿಮ್ಮನ್ನು ಆರಾಧಿಸುತ್ತೇನೆ. ನನ್ನ ಮೇಲಿನ ಪ್ರೀತಿಯ ಸಲುವಾಗಿ ಒಂದು ಮಗುವಾಗಿ ಜನಿಸಿದಿರಿ. ನಿಮ್ಮನ್ನು ಸ್ತುತಿಸುತ್ತೇನೆ, ನಿಮ್ಮ ಪವಿತ್ರ ರಹಸ್ಯಗಳನ್ನು ಸನ್ಮಾನಿಸುತ್ತೇನೆ. ನಿಮ್ಮ ಪ್ರೀತಿಗೆ ಬದಲಾಗಿ ನಾನು ನನ್ನನ್ನೇ ಸಂಪೂರ್ಣವಾಗಿ ನಿಮಗೆ ಅರ್ಪಿಸುತ್ತೇನೆ. ನಿಮ್ಮ ಪವಿತ್ರ ಬಾಲ್ಯದ ಸದ್ಗುಣಗಳನ್ನು ನನಗೂ ದಯಪಾಲಿಸಬೇಕೆಂದು ವಿನಂತಿಸುತ್ತೇನೆ. ಪ್ರಿಯ ಯೇಸುವೆ, ದೀನತೆಯೆಂಬ ನಿಮ್ಮ ದ್ರವ್ಯವನ್ನು, ಪ್ರೀತಿಯೆಂಬ ಮಾಧುರ್ಯವನ್ನು ನನಗೆ ದಯಪಾಲಿಸಿರಿ. ನಿಮ್ಮ ವಿನಯ ಹಾಗೂ ಸರಳ ಸ್ವಭಾವವನ್ನು ನಾನು ಅನುಕರಿಸುವಂತೆ ಮಾಡಿರಿ. ನಿಮ್ಮನ್ನು ಪ್ರೀತಿಯಿಂದ ಅನುಕರಿಸಿ ನಿಮ್ಮ ಮಹೋನ್ನತ ಸನ್ನಿಧಿಯನ್ನು ಸೇರುವಂತೆ ಮಾಡಿರಿ. ಆಮೇನ್.
ಪ್ರಾರಂಭದ ಪ್ರಾರ್ಥನೆ. ಏಸುವೆ, ಕೇಳಿರಿ ಕೊಡಲಾಗುವುದು, ಹುಡುಕಿರಿ ಸಿಕ್ಕುವುದು, ತಟ್ಟಿರಿ ತೆರೆಯಲಾಗುವುದು ಎಂದು ಹೇಳಿದ್ದೀರಿ. ನಿಮ್ಮ ಮಾತೆ ಪರಿಶುದ್ಧ ಮರಿಯಮ್ಮನವರ ಮುಖಾಂತರ ನನಗೆ ಈ ವರವನ್ನು ದಯಪಾಲಿಸಬೇಕೆಂದು ವಿನಯದಿಂದ ಕೇಳುತ್ತಾ, ಹುಡುಕುತ್ತಾ, ತಟ್ಟುತ್ತಾ ತಮ್ಮಲ್ಲಿಗೆ ಬಂದಿರುತ್ತೇನೆ. ಏಸುವೆ, ನನ್ನ ಹೆಸರಿನಲ್ಲಿ ನೀವು ಏನನ್ನೂ ಕೇಳಿದರೂ ನನ್ನ ತಂದೆಯು ಅದನ್ನು ದಯಪಾಲಿಸುವರು ಎಂದು ಹೇಳಿದ ಕರ್ತರು ನೀವೇ. ನಮ್ಮ ಮಾತೆ ಪರಿಶುದ್ಧ ಮರಿಯಮ್ಮನವರ ಮುಖಾಂತರ ನನ್ನ ಕೋರಿಕೆಯನ್ನು ನಿಮ್ಮ ತಂದೆಯಾದ ದೇವರಿಗೆ ಒಪ್ಪಿಸುವಂತೆ ವಿನಯದಿಂದ ಬೇಡಿಕೊಳ್ಳುತ್ತೇನೆ. ಏಸುವೆ, ಭೂಮಿ ಆಕಾಶವು ಅಳಿದು ಹೋಗುವುದು, ಆದರೆ ನನ್ನ ವಾಕ್ಯವು ಅಳಿಯಲಾರದು ಎಂದು ನುಡಿದ ಪ್ರಭುವೇ, ನಿಮ್ಮ ಮಾತೆ ಮರಿಯಮ್ಮನವರ ಬಿನ್ನಹಗಳಿಂದ ನನ್ನ ಪ್ರಾರ್ಥನೆ ಈಡೇರುವುದೆಂದು ದೃಢವಾಗಿ ನಂಬುತ್ತೇನೆ. ಪ್ರಾರ್ಥಿಸೋಣ. ಓ ಪವಿತ್ರ ಬಾಲಯೇಸುವೆ, ತಾವು ತಮ್ಮ ಕೈಯನ್ನು ಆಶೀರ್ವದಿಸಲು ಎತ್ತಿರುವಲ್ಲಿ ತಮ್ಮ ಆಶೀರ್ವಾದದ ಬಲವು ನಮ್ಮ ಶರೀರವನ್ನು ಆತ್ಮೀಯ ಶಕ್ತಿಯಿಂದ ಪುಷ್ಟೀಕರಿಸಲಿ. ಅಪಾರ ವಿಶ್ವಾಸವಿಟ್ಟು ತಮ್ಮಲ್ಲಿ ಬಂದಿರುವ ನಮ್ಮ ಪ್ರಾರ್ಥನೆಯನ್ನಾಲಿಸಿ ನಮ್ಮಲ್ಲಿ ತಮ್ಮ ಕರುಣಾಮಯ ಕೃಪಾವರಗಳನ್ನು ದಯಪಾಲಿಸಿರಿ. ಆಮೇನ್. ಸ್ವರ್ಗದಲ್ಲಿರುವ ನಮ್ಮ ತಂದೆಯೇ, ನಿಮ್ಮ ನಾಮ ಪೂಜಿತವಾಗಲಿ, ನಿಮ್ಮ ರಾಜ್ಯ ಬರಲಿ, ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಭುವಿಯಲ್ಲಿಯೂ ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನು ಇಂದು ನಮಗೆ ನೀಡಿರಿ. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮ ಪಾಪಗಳನ್ನು ಕ್ಷಮಿಸಿರಿ. ನಮ್ಮನ್ನು ಶೋಧನೆಗೆ ಒಳಪಡಿಸದೆ ಕೇಡಿನಿಂದ ನಮ್ಮನ್ನು ರಕ್ಷಿಸಿರಿ. ದೇವಪುತ್ರರು ಮನುಷ್ಯರಾದರು, ಅವರು ನಮ್ಮೊಡನೆ ಜೀವಿಸಿದರು. ನಮೋ ಮರಿಯ, ಕೃಪಾಪೂರ್ಣೆಯೇ, ಪ್ರಭು ನಿಮ್ಮೊಡನೆ ಇದ್ದಾರೆ. ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸುವೂ ಧನ್ಯರು. ಸಂತ ಮರಿಯ ದೇವಮಾತೆಯೇ, ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲೂ ಪ್ರಾರ್ಥಿಸಿರಿ. ಆಮೇನ್. ದೇವಪುತ್ರರು ಮನುಷ್ಯರಾದರು, ಅವರು ನಮ್ಮೊಡನೆ ಜೀವಿಸಿದರು. ಪಿತನಿಗೂ ಸುತನಿಗೂ ಪವಿತ್ರಾತ್ಮರಿಗೂ ಮಹಿಮೆಯಾಗಲಿ, ಆದಿಯಲ್ಲಿದ್ದ ಹಾಗೆಯೇ ಈಗಲೂ ಯಾವಾಗಲೂ ಯುಗಯುಗಾಂತರಕ್ಕೂ. ಆಮೇನ್. ಅದ್ಭುತಶಾಲಿಯಾದ ಬಾಲಯೇಸುವೆ, ನಮ್ಮ ಪ್ರಾರ್ಥನೆಯನ್ನಾಲಿಸಿ ನಮ್ಮನ್ನು ಆಶೀರ್ವದಿಸಿರಿ. ಅದ್ಭುತಶಾಲಿಯಾದ ಬಾಲಯೇಸುವೆ, ನಮ್ಮ ಪ್ರಾರ್ಥನೆಯನ್ನಾಲಿಸಿ ನಮ್ಮನ್ನು ಆಶೀರ್ವದಿಸಿರಿ. ಅದ್ಭುತಶಾಲಿಯಾದ ಬಾಲಯೇಸುವೆ, ನಮ್ಮ ಪ್ರಾರ್ಥನೆಯನ್ನಾಲಿಸಿ ನಮ್ಮನ್ನು ಆಶೀರ್ವದಿಸಿರಿ.
ಬಾಲಯೇಸುವಿನಲ್ಲಿ ಪ್ರಾರ್ಥಿಸೋಣ. ಓ ಅದ್ಭುತಶಾಲಿಯಾದ ಬಾಲಯೇಸುವೆ, ನಾವು ನಿಮ್ಮ ಮುಂದೆ ಸಾಷ್ಟಾಂಗವಾಗಿ ಅಡ್ಡಬಿದ್ದು ನಿಮ್ಮ ಸಹಾಯವನ್ನು ಯಾಚಿಸುತ್ತೇವೆ. ನೊಂದಿರುವ ನಮ್ಮ ಹೃನ್ಮನಗಳ ಮೇಲೆ ನಿಮ್ಮ ಕೃಪಾ ಕಟಾಕ್ಷವನ್ನು ಇರಿಸಿರಿ. ಪ್ರೀತಿಮಯ ಹಾಗೂ ಕರುಣಾಭರಿತ ಹೃದಯವುಳ್ಳ ನೀವು ನಮ್ಮ ದೀನ ಪ್ರಾರ್ಥನೆಗಳಿಂದ ಮನಕರಗಿ ನಾವು ಭಕ್ತಿಯಿಂದ ಕೋರುವ ವರಗಳನ್ನು ದಯಪಾಲಿಸಿರಿ. ನಮಗೆ ಉಂಟಾಗಿರುವ ಅಧೈರ್ಯವನ್ನು ತೊಲಗಿಸಿರಿ. ನಮಗೆ ಬಂದೊದಗಿರುವ ಕಷ್ಟಕಾರ್ಪಣ್ಯಗಳನ್ನು ಆಲಿಸಿ ಉಪಕಾರವನ್ನು ಉಪಶಮನವನ್ನು ನೀಡಿರಿ. ನಿಮ್ಮ ಸಹಾಯವನ್ನು ಪಡೆದು ಧನ್ಯರಾದ ನಾವು ಪಿತನೊಂದಿಗೂ ಪವಿತ್ರಾತ್ಮರೊಂದಿಗೂ ಸದಾಕಾಲಕ್ಕೂ ನಿಮ್ಮನ್ನು ಸ್ತುತಿಸುವೆವು. ಆಮೇನ್. ಕೃತಜ್ಞತಾ ಪ್ರಾರ್ಥನೆ. ದಯಾಭರಿತ ಬಾಲಯೇಸುವೆ, ನಿಮ್ಮ ಮುಂದೆ ಮೊಣಕಾಲೂರಿ ನನ್ನ ಮೇಲೆ ನೀವು ಸುರಿಸಿದ ಕೃಪಾವರಗಳಿಗಾಗಿ ಮನಪೂರ್ವಕ ವಂದನೆಗಳನ್ನು ಸಲ್ಲಿಸುತ್ತೇನೆ. ನಿಮ್ಮ ಕರುಣೆಯನ್ನು ಯಾವಾಗಲೂ ಸ್ಮರಿಸಿಕೊಂಡು ನೀವೇ ನನ್ನ ದೇವರು, ನೀವೇ ನನ್ನ ಸಹಾಯಕರು, ನೀವೇ ನನ್ನ ಆಶ್ರಯದಾತರು ಎಂದು ನಿವೇದಿಸುತ್ತೇನೆ. ನಿಮ್ಮ ದಯೆ ಧಾರಾಳತ್ವವನ್ನು ಎಲ್ಲೆಲ್ಲೂ ಸಾರುತ್ತೇನೆ. ನಿಮ್ಮ ಅಪಾರ ಪ್ರೀತಿ ಪರಾಮರಿಕೆ ಸರ್ವರಿಗೂ ಲಭಿಸಲಿ. ನಿಮ್ಮ ಬಾಲ್ಯದ ಭಕ್ತಿ ಮಾನವ ಕೋಟಿಯ ಹೃನ್ಮನಗಳಲ್ಲಿ, ಸರ್ವಧರ್ಮೀಯರಲ್ಲಿ, ಪ್ರತಿ ಮಾನವನ ಹೃದಯದಲ್ಲಿ ಆಳವಾಗಿ ಬೇರೂರಲಿ. ನಿಮ್ಮ ಸಹಾಯವನ್ನು ಪಡೆದವರೆಲ್ಲರೂ ನಿಮ್ಮ ಪವಿತ್ರ ಬಾಲ್ಯಕ್ಕೆ ಪ್ರಣಾಮಗಳನ್ನು ಸಲ್ಲಿಸಿ ನಿಮ್ಮನ್ನು ಸದಾಕಾಲಕ್ಕೂ ಸ್ತುತಿಸಿ ಮಹಿಮೆಪಡಿಸಲಿ. ಆಮೇನ್.
बाळोक जेजूचे नोवेन. बापाचे आनी पुताचे आनी पवित्र आत्म्याचे नांवी, आमेन.
मनशाच्या भुरग्या सांगाता रावसो म्हजो संतोस म्हणटा सोमी. जेजू मनशाचो इश्ट जावन जियेलो. सर्व तरांच्या गरजांनी तो मनशांक पावलो. पिडा गूण करून दैवीक वैज म्हळ्ळें नांव ताका फावो जालें. नेणाऱ्यांक शिकयल्लो जेजू मेस्त्री म्हूण नांवाडलो. आतां ताच्या बाळपणांतावन मनशांक तांच्या सर्व गरजांनी तो पावता.
राग असो जेजू बाळक म्हणटा, कितलो चड तूं म्हाका मान करताय तितलें चड हांव तुका आशिर्वाद दितां.
आमच्या तेसावां खातीर मागया.
प्रार्थुया. हे बागेवन जेजू बाळका, तुजी सर्व पदवी आजापी तरान उगडापी केल्ली आसता आनी तुजो हात बेसांव दिवंक उखललो आसता. तुका पातयेणेन उलो मरतल्या सकडांक दयेन आयक आनी तुज्या बेसांवांनी भर. आमेन.
आमच्या बापा सर्गींच्या, तुजें नांव पवित्र जावं, तुजें राज आमकां येवं, तुजी कुशी सर्गार जाता तशी संवसारान जावं.
आमचो दिसपडतो ग्रास आज आमकां दी आनी आमी आमचेर सुकलेल्यांक बक्षितांव तशें आमची पातकां बगोस आनी आमकां ताळणेन पडोवंक दिवं नाका, पूण वायटांतली आमकां निवार. आमेन.
आमच्या बापा सर्गींच्या, तुजें नांव पवित्र जावं, तुजें राज आमकां येवं, तुजी कुशी सर्गार जाता तशी संवसारान जावं.
आमचो दिसपडतो ग्रास आज आमकां दी आनी आमी आमचेर सुकलेल्यांक बक्षितांव तशें आमची पातकां बगोस आनी आमकां ताळणेन पडोवंक दिवं नाका, पूण वायटांतली आमकां निवार. आमेन.
आमच्या बापा सर्गींच्या, तुजें नांव पवित्र जावं, तुजें राज आमकां येवं, तुजी कुशी सर्गार जाता तशी संवसारान जावं.
आमचो दिसपडतो ग्रास आज आमकां दी आनी आमी आमचेर सुकलेल्यांक बक्षितांव तशें आमची पातकां बगोस आनी आमकां ताळणेन पडोवंक दिवं नाका, पूण वायटांतली आमकां निवार. आमेन.
नमान मुरये कुरपेन भरिल्ले, सोमी तुजे सांगाता, स्त्रियां भितर तूं सदैव आनी सदैव फळ तुजे कुशीचें जेजू.
भाग्यवंती मोरये, देवाचे माये, आमा पापयां खातीर विनाती कर, आतां आनी आमच्या मरणाचे काळी. आमेन.
आनी देवाचो पूत मनीस जालो
आनी आमचे मदें जियेलो.
आनी देवाचो पूत मनीस जालो
आनी आमचे मदें जियेलो.
आनी देवाचो पूत मनीस जालो
आनी आमचे मदें जियेलो.
आनी देवाचो पूत मनीस जालो
आनी आमचे मदें जियेलो.
आनी देवाचो पूत मनीस जालो
आनी आमचे मदें जियेलो.
आनी देवाचो पूत मनीस जालो
आनी आमचे मदें जियेलो.
आनी देवाचो पूत मनीस जालो.
आनी आमचे मदें जियेलो.
आनी देवाचो पूत मनीस जालो.
आनी आमचे मदें जियेलो.
आनी देवाचो पूत मनीस जालो.
आनी आमचे मदें जियेलो.
आनी देवाचो पूत मनीस जालो.
आनी आमचे मदें जियेलो.
आनी देवाचो पूत मनीस जालो.
आनी आमचे मदें जियेलो.
आनी देवाचो पूत मनीस जालो.
आनी आमचे मदें जियेलो.
महिमा बापाक आनी पुताक आनी पवित्र आत्म्याक.
जशी आदी तशीच आतां आनी सदां सर्वदां. आमेन.
जेजू बाळका आमचेर बेसांव घाल.
आनी आयक आमचे मागणे.
महिमा बापाक आनी पुताक आनी पवित्र आत्म्याक.
जशी आदी तशीच आतां आनी सदां सर्वदां. आमेन.
जेजू बाळका आमचेर बेसांव घाल.
आनी आयक आमचे मागणे.
महिमा बापाक आनी पुताक आनी पवित्र आत्म्याक.
जशी आदी तशीच आतां आनी सदां सर्वदां. आमेन.
जेजू बाळका आमचेर बेसांव घाल.
आनी आयक आमचे मागणे.
ये अजपांच्या बाळोक जेजू, आमच्या बेजार काळसांचेर एक काकुळतीची दीस घाल म्हूण तुजे मुखार सरपडोवन आमी मागता. तुजें इतलें बिरमोतीन भरिल्लें मोवाळ काळीस आमची मागणी स्विकार करूं दी आनी इतल्या अत्रेगान मागची कुरपा आमकां दिवं दी. काड आमचे वयले सर्व कश्ट आनी निरासपण, तुजी कुमोक आनी बुजावण आमकां धाड. बापा आनी पवित्र आत्म्या सांगाता आमी तुका वर्णुच्याक सदां सर्वता. आमेन.
अर्गा मागणे. हे भोव उद्दार बाळोक जेजू, तुजे मुखार आमी सरपडटा. तुवें आमकां दया केल्ल्या येद्या व्हडा उपकारा खातीर आमची अर्गां पेटोवंक आमी आयल्या. तुज्यो काकुळती आमी वर्णितल्या. तूं जावन आसाय आमचो देव, रसनार आनी सांबाळणार. आमची सगळी पातयेणी तुजेर आमी दवरता. तुज्या आजापाच्या इमाजी मरिफात तुजी भक्त सगळ्यांनी विस्तारून दी. सर्व लोक तुज्या बाळपणाक मान दिवन दीत आनी तुजी कळनातली दैवीक मजत सोडोवन दीत. सर्व स्तुती आनी महिमा जावं तुका बाळोक जेजू. आमेन.
देवाचो आशिर्वाद मागून घेवया.
सोमी जेजू क्रिस्त तुमचे सोवे रावो आनी तुमचें संरक्षण करूं. तुमचे भितर तो रावो आनी तुमकां सांबाळो. तुमच्या मुखल्यान तो रावो आनी तुमकां वाट व्हरूं. तुमच्या फाटल्यान तो रावो आनी तुमकां राखो. तुमचे वयर तो रावो आनी तुमकां आशिर्वाद दिवं. जो बापा आनी पवित्र आत्म्या सवें जियेता आनी रास करता ससनाच्या ससनाक. आमेन. बापाचे, पुताचे आनी पवित्र आत्म्याचे नांवे आमेन.
मौन निबडिनो आज ब्रेस्तार बाळोक जेजूचें पुणशेत बिकर्नकट्टे मंगळूर हांगासर बाळोक जेजूच्या मनाक 9 मिसां आसात. सकाळच्या 6 वरार, 7:30 वरार, 9 वरार, 10:30 वरार आनी 1 वरार ही सक्कड मिसां कोंकणींत आसतली. त्या उपरांत 4 वरार मलयाळम, 5 वरार इंग्लीश, 6 वरार कोंकणी आनी 7 जावन 15 मिनटांक कन्नडांत. तुमकां समेस्तांक ह्या मिसाक नोवेनाक मोगाचें आपोवणें दिता. आनी आतां आज जे कोण जल्मदिवस आचरण करतात तांचो आमी मोगान उडास काडटा. प्रत्येक जावन सरिता मोंतेरो सहार मुंबय तावन, स्टेविन डिसोजा त्रासी कुंदापूर तावन, सिस्टर औरेला गागा चार्ल्स बोरोमियो मेळाची धर्मभयण, क्लिटस डिसोजा मुलुंड मुंबय तावन, रॉयस्टन विक्टर डिसोजा बेंगलोर तावन. जल्मदिवस संभ्रमच्या तुमकां हॅपी बर्थडे म्हणटा. देवाच्या आशिर्वादां तुमचेर आमी मागता. हांव फादर स्टीवन पिरेरा, कर्मेलीत याजक. म्हजें नंबर आसा 9481263229, 9481263229. देव बरें करूं.